ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸರ್ವಜ್ಞಾನ4u ಚಾನಲಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ತಮಗೆಲ್ಲರಿಗೂ air trade ಅಂತೇಳಿ ಅಪ್ಲಿಕೇಶನ್ನ ಆಪ್ರೇಟ್ ಮಾಡೋದು ಅಥವಾ ಯೂಸ್ ಮಾಡೋದು ಹೇಗಂತೇಳಿ ನಾನು ನಿಮಗೆ ಸಿಂಪಲ್ಲಾಗಿ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಸೊ ವೀಕ್ಷಕರೇ, ನನ್ನ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ನು ತಮಗೆ ಮೊದಲು ಬರುತ್ತೆ. ಸೊ ವೀಕ್ಷಕರೇ, ನೀವು ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರ್ನಲ್ಲಿ ಹೋಗಿಬಿಟ್ಟು air trade ಅಂತೇಳಿ ನೀವು ಟೈಪ್ ಮಾಡಿದರೆ ಈ ಅಪ್ಲಿಕೇಶನ್ನು ಬರುತ್ತೆ. ಇವಾಗ ನಾನು ಈ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಈ ಅಪ್ಲಿಕೇಶನನ್ನು ನಾನಿವಾಗ ಜಸ್ಟ್ ಓಪನ್ ಮಾಡ್ತಾಯಿದ್ದೀನಿ. ಸೊ ಈ ಅಪ್ಲಿಕೇಶನ್ ನಾನಿವಾಗ ಇನ್ಸ್ಟಾಲ್ ಮಾಡಿದ್ದೇನೆ ಅಷ್ಟೇ, ಯಾವುದೇ ಥರ ಇದನ್ನು ಯೂಸ್ ಮಾಡಿಲ್ಲ. ಸೊ ಹಾಗಾಗಿ ನಾನು ಇಲ್ಲಿ ನೋಡಿ, let's get started, 3 minutes allow you to learn the essence of trading. So ವೀಕ್ಷಕರೇ, ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಕ್ಲಿಕ್ ಮಾಡ್ಕೊಳ್ಳಿ. ಅದರ ಕೆಳಗಡೆ ಕೊಡುವಂಥ ನೋಟಿಫಿಕೇಷನನ್ನು ನೀವು ಓದ್ತಾ ಹೋಗಿ. ಅದೇ ಥರ ನಾನು ಇನ್ಸ್ಟಾಲ್ ಮಾಡಿ ನಿಮಗೆ ಆಪ್ರೇಟ್ ಮಾಡೋದು ಹೇಗಂತೇಳಿ ತಿಳಿಸ್ಕೊಡ್ತೀನಿ, ಓಕೆನಾ? ಇಲ್ಲಿ ನೋಡಿ, ಮತ್ತೆ ನೆಕ್ಸ್ಟ್ ಕ್ಲಿಕ್ ಮಾಡ್ತಾಯಿದ್ದೀನಿ, ಮತ್ತು ನೆಕ್ಸ್ಟ್ ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, select the button put or call to predict the trend of the curve in 1 minute. ಅಂದರೆ ಈ ಅಪ್ಲಿಕೇಶನ್ನಲ್ಲಿ ಒಂದು ನಿಮಿಷದಲ್ಲಿ ನೀವು ಇನ್ವೆಸ್ಟ್ ಮಾಡಿರುವಂಥ ಅಮೌಂಟು ಲಾಸ್ ಆಗುತ್ತೋ ಲಾಭ ಆಗುತ್ತೋ ಅನ್ನೋದನ್ನು ನೀವು ಇಲ್ಲಿ ಕರೆಕ್ಟಾಗಿ ತಿಳ್ಕೊಬೋದು, ಓಕೆನಾ? ಇಲ್ಲಿ ಕೆಳಗಡೆ ನಿಮಗೆ ಎರಡು ಆಪ್ಷನ್ ತೋರಿಸ್ತಾ ಇದೆ, ಇದನ್ನು ನಾನು ನಿಮಗೆ ಮುಂದೆ ಹೇಳ್ತೀನಿ. ಇವಾಗ ಜಸ್ಟ್ ಕ್ಲಿಕ್ ಮಾಡ್ತಾ ಇದ್ದೇನೆ ಅಷ್ಟೇ ನಾನು. ಇಲ್ಲಿ ನೋಡಿ, ನೆಕ್ಸ್ಟ್, ಓಕೆ. ಇಲ್ಲಿ ನೋಡಿ ವೀಕ್ಷಕರೇ, ರಿಜಿಸ್ಟರ್ ಅಂತ ಇದೆ. ಈ ರಿಜಿಸ್ಟರ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳೋದಕ್ಕಿಂತ ಇಲ್ಲಿ ಕೆಳಗಡೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೊಂಬಿಟ್ಟು ನಿಮ್ಮ ಜಿಮೇಲ್ ಮುಖಾಂತರ ನೀವು ಇಲ್ಲಿ ಈ ಅಪ್ಲಿಕೇಶನಿಗೆ ರಿಜಿಸ್ಟರ್ ಆಗಿ, ಓಕೆನಾ? ಇಲ್ಲಿ ನೋಡಿ ವೀಕ್ಷಕರೇ, ನಾನು ಈ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿಕೊಂಡಿದ್ದೆ. ನಾನು ಕೂಡ ಒಂದು ಸತಿ ಇದನ್ನು ಟ್ರಯಲ್ ಮಾಡಿದ್ದೀನಿ. ಚೆನ್ನಾಗಿರೋವಂಥ ಅಪ್ಲಿಕೇಶನ್ನು. ಬಟ್ ಇದರಲ್ಲಿ ನಾನು ನಿಮಗೆ ಒಂದು ಎಚ್ಚರ ಏನು ಕೊಡಬೇಕು ಅಂತಂದರೆ, ಈ ಅಪ್ಲಿಕೇಶನ್ನ ನೀವು ಆಪ್ರೇಟ್ ಮಾಡುವಾಗ ನಿಮ್ಮ ಸ್ವಂತ ಜವಾಬ್ದಾರಿಯಿಂದ ಮಾತ್ರ ನೀವು ಇಲ್ಲಿ ಈ ಅಪ್ಲಿಕೇಶನ್ನಲ್ಲಿ ನೀವು ಟ್ರೇಡ್ ಮಾಡಬಹುದು. ಇಲ್ಲಿ ನೋಡಿ ವೀಕ್ಷಕರೇ, ಈ ಥರ ಲಾಗಿನ್ ಆದ ನಂತರ ನಿಮಗೆ ಸಿಂಪಲ್ಲಾಗಿ ಇಲ್ಲಿ ಕೆಲವೊಂದಿಷ್ಟು ಆಪ್ಷನ್ಗಳು ಕಾಣ್ತವೆ. ನಾನು ನಿಮಗೆ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಓಕೆನಾ?
ಇಲ್ಲಿ ನೋಡಿ, ಪುಟ್ ಅಂತ ಇದೆ, ಇಲ್ಲಿ ಕಾಲ್ ಅಂತ ಇದೆ. ಇಲ್ಲಿ ನೋಡಿ ವೀಕ್ಷಕರೇ, ಎರಡು ವಿಷಯನ ನಾನು ನಿಮಗೆ ತಿಳಿಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಕಾಲ್ ಅಂತಂದರೆ ಅಪ್ ಹೋಗೋ ಗ್ರಾಫು, ಪುಟ್ ಅಂತಂದರೆ ತಳಗಡೆ ಹೋಗೋ ಗ್ರಾಫು. ಓಕೆನಾ? ಇಲ್ಲಿ ನೋಡಿ ಮಾರ್ಕ್ ಕಾಣ್ತಾ ಇದೆಯಲ್ಲ, ಈ ಮಾರ್ಕು ಇದು ಮೇಲ್ಗಡೆ ತಳಗಡೆ ಹೋಗ್ತಾ ಇರುತ್ತೆ. ಸೊ ಅದಕ್ಕಾಗಿ ಇಲ್ಲಿ ಎರಡು ಆಪ್ಷನ್ನ ಅದನ್ನು ತೋರಿಸ್ಲಿಕ್ಕೆ ಕೊಟ್ಟಿರ್ತಾರೆ. ಸೊ ವೀಕ್ಷಕರೇ, ಇಲ್ಲಿ ನಾನು ನಿಮಗೆ ಇನ್ನೂ ಏನು ಹೇಳಬೇಕಪ್ಪ ಅಂತಂದರೆ, ಇಲ್ಲಿ ಮೇಲುಗಡೆ ಡೆಪಾಸಿಟ್ ಅಂತ ಇದೆ, ಡೆಮೋ ಅಕೌಂಟ್ ಅಂತ ಇದೆ, ರಿಯಲ್ ಅಕೌಂಟ್ ಅಂತ ಇದೆ. ಈ ಡೆಮೋ ಅಕೌಂಟ್ ಅಂದರೆ ನಿಮಗೆ ಅಪ್ಲಿಕೇಶನಿಂದನೇ ಕಂಪ್ನಿದವರು ನಿಮಗೆ 10,000 ಕಾಯಿನನ್ನು ಈ ಅಪ್ಲಿಕೇಶನ್ನಲ್ಲಿ ನಿಮಗೆ ಲರ್ನ್ ಅಂದರೆ ಪ್ರಾಕ್ಟೀಸ್ ಮಾಡಲಿಕ್ಕೆ ಅಂತೇಳಿ ಅವರೇ ನಿಮಗೆ ಅಕೌಂಟ್ ಕ್ರಿಯೇಟ್ ಮಾಡಿದ ನಂತರನೇ ಈ ಅಪ್ಲಿಕೇಶನ್ ಒಳಗಡೆ ಕೊಟ್ಟಿರ್ತಾರೆ. ಈ ಅಪ್ಲಿಕೇಶನನ್ನು ನೀವು ಟ್ರೇಡ್ ಮಾಡ್ಬೋದು. ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ನಾನು ನಿಮಗೆ ಇವಾಗ ಒಂದು ಸ್ಯಾಂಪಲ್ ಆಗಿ ತೋರಿಸ್ಕೊಡ್ತೀನಿ. ಗ್ರಾಫು ಅಪ್ಪು ಡೌನ್ ಆಗ್ತಾಯಿದೆ. ಸೊ ಇಲ್ಲಿ ನಾನು ನಿಮಗೆ ಗ್ರಾಫು ಕಾಲ್ ಕೊಡ್ತೇನೆ. ಇಲ್ಲಿ ನೋಡಿ, 20 ರುಪೀಸ್ ನಾನು ಇನ್ವೆಸ್ಟ್ ಮಾಡಿದ್ದೀನಿ ಇವಾಗ. ನಂತರ ಗ್ರಾಫು ಕೆಳಗಡೆ ಬರ್ತಾಯಿದೆ, ಹಾಗಾಗಿ ನಾನಿಲ್ಲಿ ಪುಟ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಅಂದರೆ ಅದಕ್ಕೂ ಕೂಡ 20 ರುಪೀಸ್ ಇನ್ವೆಸ್ಟ್ ಮಾಡಿದ್ದೀನಿ. ಇಲ್ಲಿ ಗ್ರಾಫು ಮೇಲೆ ಹೋಗುತ್ತೋ ತಳಗೆ ಹೋಗುತ್ತೋ, ನಮಗೆ ಒಂದು ನಿಮಿಷದಲ್ಲಿ ನಮ್ಮ ಅಮೌಂಟು ಲಾಸ್ ಆಗುತ್ತೋ ಪ್ರಾಫಿಟ್ ಆಗುತ್ತೋ ಅಂತೇಳಿ ನಿಮಗೆ ಈ ಗ್ರಾಫಲ್ಲಿ ಒಂದೇ ನಿಮಿಷದಲ್ಲಿ ಈ ಅಪ್ಲಿಕೇಶನ್ದಲ್ಲಿ ನಮಗೆ ಸಿಗುತ್ತೆ. ಸೊ ಅದರ ರಿಸಲ್ಟ್ ಕೂಡ ತೋರಿಸುತ್ತೆ. ಸೊ ವೀಕ್ಷಕರೇ, ವೇಟ್ ಮಾಡಿ ಒಂದು ನಿಮಿಷ, ನಿಮಗೆ ನಾನಿಲ್ಲಿ ತೋರಿಸ್ಕೊಡ್ತೇನೆ ಯಾವ ಥರ ಇಲ್ಲಿ ನಮಗೆ ಲಾಸ್ ಇದೆ ಪ್ರಾಫಿಟ್ ಇದೆ ಅಂಥೇಳಿ. ನೋಡಿ, ಗ್ರೀನ್ ಕಲರದ್ದು ಕಾಲ್ ಅಂಥೇಳಿ, ರೆಡ್ ಕಲರದ್ದು ಪುಟ್ ಅಂಥೇಳಿ. ಪುಟ್ ಅಂತಂದರೆ ಡೌನ್ ಬರುತ್ತೆ, ಕಾಲ್ ಅಂತಂತಂದರೆ ಅಪ್ ಹೋಗುತ್ತೆ. ನಾವಿವಾಗ ಎರಡಕ್ಕೂ ಇನ್ವೆಸ್ಟ್ ಮಾಡಿದ್ದೇನೆ. ಅಪ್ಲಿಕೇಶನನ್ನು ಕಂಪ್ಲೀಟಾಗಿ ತಿಳ್ಕೊಳ್ಳಿ ವೀಕ್ಷಕರೇ. ಇಲ್ಲಿ ನೋಡಿ, ಕಾಲ್ ಮಾಡಿದ್ದೆ, 20 ರುಪೀಸ್ ಇನ್ವೆಸ್ಟ್ ಮಾಡಿದ್ದೆ, 15 ರುಪೀಸ್ ಪ್ಲಸ್ ಆಗಿದೆ, ಟೋಟಲ್ 35 ರುಪೀಸ್ ಆಯಿತು. ಇವಾಗ ಕಾಲು ಪ್ರಾಫಿಟ್ ಆಯಿತು, ಪುಟ್ ಏನಿದೆಲ್ಲ ಪೂರ ಲಾಸ್ ಆಯಿತು, 20 ರುಪೀಸ್ ಮೈನಸ್ ಆಗಿದೆ. ಸೊ ಇದರ ಮಾಹಿತಿನ ನಾವು ಕಂಪ್ಲೀಟಾಗಿ ಇಲ್ಲಿ ಇದರ ಮುಖಾಂತರ ತಿಳ್ಕೊಬೋದು. ಇಲ್ಲಿ ನೋಡಿ, ಹಿಸ್ಟ್ರಿ ಅಂತ ಇದೆ, ಈ ಹಿಸ್ಟ್ರಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಡೆಮೋ ಅಕೌಂಟ್ ಅಂತ ಇದೆ, ಅದರ ಕೆಳಗಡೆ ಕಂಪ್ಲೀಟೆಡ್ ಅಂತ ಇದೆ. ನೋಡಿ, ನಮಗೆ ಕಾಲ್ ಮಾಡಿರೋದು ಒಂದು ನಿಮಿಷಕ್ಕೆ 15 ರೂಪಾಯಿ ಪ್ರಾಫಿಟ್ ಆಗಿದೆ. ಮೇಲೆ ಪುಟ್ ಏನಿತ್ತಲ್ಲ ಅದು ಮೈನಸ್ ಆಗಿದೆ 20 ರುಪೀಸ್. ಸೊ ಹೀಗಾಗಿ ಈ ಅಪ್ಲಿಕೇಶನನ್ನು ಪೂರ ನೀವು ಲರ್ನ್ ಮಾಡಿಬಿಟ್ಟು ಆ ನಂತರ ಈ ಅಪ್ಲಿಕೇಶನಲ್ಲಿ ಟ್ರೇಡಿಂಗ್ ಮಾಡಿ. ನಾನು ನಿಮಗೆ ಡೆಮೋ ಅಕೌಂಟ್ ಬಗ್ಗೆ ಹೇಳಿದೆ, ಇವಾಗ ರಿಯಲ್ ಅಕೌಂಟ್ ಬಗ್ಗೆ ಹೇಳಬೇಕಾಗುತ್ತೆ. ಸೊ ವೀಕ್ಷಕರೇ, ನಾವು ಇವಾಗ ರಿಯಲ್ ಅಕೌಂಟಿಗೆ ಹೋಗೋಣ. ಈ ರಿಯಲ್ ಅಕೌಂಟ್ನಲ್ಲಿ ನೋಡಿ, ನಮಗೆ 0 ಕಾಯಿನ್ಸ್ ಇದೆ, 0 ರುಪೀಸ್ ಇದೆ. ಡೆಮೋ ಅಕೌಂಟ್ನಲ್ಲಿ 9,949.20 ಪೈಸೆ ಇದೆ, ಓಕೆನಾ? ಇವಾಗ ರಿಯಲ್ ಅಕೌಂಟಿಂದ ಟ್ರೇಡ್ ಮಾಡಿದರೆ ಮಾತ್ರ ನಿಮ್ಮ ಅಕೌಂಟಿಗೆ ನೀವು ಅಮೌಂಟ್ ವಿಡ್ರಾ ಮಾಡ್ಬೋದು ಮತ್ತು ಆ್ಯಡ್ ಮಾಡ್ಬೋದು. ಹಾಗಿದ್ದರೆ ಮಾತ್ರ ನಿಮ್ಮ ಅಕೌಂಟಿಗೆ ಇಲ್ಲಿಂದ ಬಿಡ್ ಮಾಡಿರೋಂಥ ಅಥವಾ ಟ್ರೇಡ್ ಮಾಡಿರೋಂಥ ಅಮೌಂಟ್ನ ನೀವು ವಿಡ್ರಾ ಮಾಡ್ಬೋದು, ಡೆಪಾಸಿಟ್ ಮಾಡ್ಬೋದು. ನೀವು ಅಮೌಂಟನ್ನು ಡೆಪಾಸಿಟ್ ಮಾಡಬೇಕು ಅಂತಂದರೆ ಜಸ್ಟ್ ಇಲ್ಲಿ ನೋಡಿ, ಡೆಪಾಸಿಟ್ ಅಂತ ಇದೆ. ಈ ಡೆಪಾಸಿಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಅದರ ಜೊತೆಗೆ ನಿಮಗೆ ಇಲ್ಲಿ ವೋಚರ್ಸ್ ಇರುತ್ತೆ, ಅದೆಲ್ಲ ಇರುತ್ತೆ. Deposit information, phone number, email ID ಇದನ್ನೆಲ್ಲ ಹಾಕಿಬಿಟ್ಟು ಡೆಪಾಸಿಟ್ ಮಾಡಿ. ನಿಮಗೆ 300 ಪ್ಲಸ್ 135 ವೋಚರ್ ಸಿಗುತ್ತೆ. ನೀವು ಅದ್ರ ಮುಖಾಂತರ ನೀವು ಇಲ್ಲಿ ಟ್ರೇಡಿಂಗ್ ಮಾಡ್ಬೋದು. ನಂತರ ನೀವು ನಿಮ್ಮ ಅಕೌಂಟಲ್ಲಿ ಅಮೌಂಟನ್ನು ವಿಡ್ರಾ ಮಾಡಬೇಕು ಅಂತಂದರೆ ಇಲ್ಲಿ ಪ್ರೊಫೈಲ್ ಇದೆ ನೋಡಿ. ಪ್ರೊಫೈಲಿಗೆ ಹೋಗಿಬಿಟ್ಟು ಇಲ್ಲಿ ವಿಡ್ರಾ ಇದೆ, ಡೆಪಾಸಿಟ್ ಇದೆ. ವಿಡ್ರಾ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಟ್ರಾನ್ಸ್ಫರ್ ಟೈಪ್ ಇದೆ, IFSC code, bank account name, phone number, email ID ಇದನ್ನೆಲ್ಲ ಹಾಕೊಂಡ್ಬಿಟ್ಟು ನೀವು ಇಲ್ಲಿ ನಿಮ್ಮ ಅಮೌಂಟನ್ನು ವಿಡ್ರಾ ಮಾಡ್ಕೋಬೋದು. ಇಲ್ಲಿ ನೋಡಿ, ನಿಮಗೆ ಕ್ಲಿಯರ್ಲಿ ಮೆನ್ಷನ್ ಮಾಡಿದ್ದಾರೆ ಏನಂತ ಹೇಳಿ, the withdraw amount is related to your personal level. Your current level, level 1, has a minimum withdraw amount of 350 rupees and maximum withdrawal amount 500 rupees. ಈ ಅಪ್ಲಿಕೇಶನ್ ಮುಖಾಂತರ ನೀವು ಮಿನಿಮಮ್ 350 ಅಮೌಂಟನ್ನು ವಿಡ್ರಾ ಮಾಡ್ಬೋದು, ಮ್ಯಾಕ್ಸಿಮಮ್ 500 ಅನ್ನು ನೀವು ಇಲ್ಲಿ ವಿಡ್ರಾ ಮಾಡ್ಬೋದು, ಓಕೆನಾ? ಆದರೆ ಒಂದೇ ದಿನದಲ್ಲಿ ಈ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಮಾಡ್ಬೋದು ನೀವು. ಬಟ್ 350 ಒಂದು ಸತಿ ತೆಗೆದುಬಿಟ್ಟು ಆ ನಂತರ 500 ಕೂಡ ತೆಗಿಲಿಕ್ಕೆ ಬರೋಲ್ಲ, ಸರಿನಾ? ಈ ಅಪ್ಲಿಕೇಶನನ್ನು ಪೂರ್ತಿ ಸ್ಟಡಿ ಮಾಡಿಬಿಟ್ಟು ನಂತರ ಇಲ್ಲಿ ನೀವು ಟ್ರೇಡಿಂಗ್ ಮಾಡಿ. ನಿಮಗೆ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ತಮಗೆಲ್ಲರಿಗೂ ನನ್ನ ವಿಡಿಯೋಗಳಿಂದ ಅನುಕೂಲ ಆಗ್ಬೋದು ಅಂತ ಅಂದ್ಕೊಂಡು ನಾನು ಇಂಥ ವಿಡಿಯೋಗಳನ್ನು ಎಲ್ಲ ಮಾಡ್ತಾಯಿದ್ದೀನಿ ವೀಕ್ಷಕರೇ. ಮತ್ತು ಕೊನೆಯದಾಗಿ ಇನ್ನೊಂದು ಸತಿ ನಾನು ನಿಮಗೆ ರಿಪೀಟ್ ಮಾಡ್ತೀನಿ, Air trade ಅಂತ ಹೇಳಿ ಯೂಸ್ ಮಾಡ್ತಾಯಿದ್ರಲ್ಲೋ ಈ ಅಪ್ಲಿಕೇಶನ್ನು, ಸೊ ನೀವು ನಿಮ್ಮ ಸ್ವಂತ ಜವಾಬ್ದಾರಿಯಿಂದನೇ ಈ ಅಪ್ಲಿಕೇಶನ್ಗಳನ್ನು ಆಪ್ರೇಟ್ ಮಾಡಬೇಕಾಗತ್ತೆ, ಇನ್ವೆಸ್ಟ್ ಮಾಡಬೇಕಾಗತ್ತೆ. ಮತ್ತು ಇಂಥ ವಿಡಿಯೋಗಳೊಂದಿಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತೇನೆ ವೀಕ್ಷಕರೇ. ಜೈ ಹಿಂದ್.